ನಮಸ್ಕಾರ ರೀ, Savita Jagadal ಮತ್ತೆ ನಿಮ್ಮ ಎದುರುಗಡೆ ಬನ್ನಟ್ಟಿಯಿಂದ. ತುಂಬಾನೇ ಖುಷಿ ಆಗುವಂಥದ್ದು ಇವತ್ತ. ಯಾಕಂತಂದ್ರೆ ಪ್ರೋಗ್ರೋಬಯೋಟಿಕ್ದಲ್ಲಿ ನಾವು ವರ್ಕ್ ಮಾಡಕತ್ತೀನಿ, ನಿಮ್ಮೆಲ್ಲರಿಗೂ ಕೂಡ ಗೊತ್ತದ, ಅದು ಒಂದು ಗೊಬ್ಬರ ಕಂಪನಿ. ಆದ್ರೆ ನಮ್ಮ ಫರ್ಟಿಲೈಸರ್ದಲ್ಲೇ ನಮ್ಗೆ ಗೊಬ್ಬರ ಸಿಗ್ತದ. ಆ ಫರ್ಟಿಲೈಸರ್ದಲ್ಲಿ ತಂದು ರೈತರು ಗೊಬ್ಬರ ಯೂಸ್ ಮಾಡಿದ್ರು ಅಂತಂದ್ರೆ ನಮ್ದು ಪ್ರತಿ ತಿಂಗಳಿಗೊಮ್ಮೆ ರೈತರದ್ದು ಹೊಲ ವಿಸಿಟ್ ಇರ್ತದ. ಅದೇ ರೀತಿ ಒಂದು ತಿಂಗಳು ಎಂಟು ದಿವಸ ಆತ್ರಿ ಇವ್ರು ರೈತರ ಗೊಬ್ಬರ ಯೂಸ್ ಮಾಡಿ. ನಾ ಇವರಲ್ಲಿ ವಿಸಿಟಿಗೆ ಬಂದೀನಿ. ನಾವು ಗೊಬ್ಬರ ಕುಡಾಗಿಂದು ಈಗಿಂದು ಎರಡು ಡಿಫ್ರೆನ್ಸ್ ನೋಡಿದ್ರೆ ನನಗೆ ಭಾಳ ಖುಷಿ ಆಗತ್ತದ. ಆದ್ರೆ ಏನ್ ಡಿಫ್ರೆನ್ಸ್ ಐತಿ, ಮೊದಲು ಹೆಂಗ್ ಬೆಳೆ ಇತ್ತು ಅಂತೇಳಿ ರೈತರಿಗೆ ಮಾತಾಡ್ಸ್ಕೊಂಡ್ ಬರೋಣ್ರಿ. ನಮಸ್ಕಾರ ರೀ ಕಾಕ, ನಿಮ್ಮ ಹೆಸರ, ಅಡ್ಡ ಹೆಸರ, ಊರ ಹೆಸರ ಹೇಳ್ರಲ್ಲ.
ನಮಸ್ಕಾರ ರೀ. ಮುತ್ಯಪ್ಪ ತಪ್ಸಿ ಮುಗ್ದಾವ್ರಿ.
ಮುತ್ತಪ್ಪ ತಪ್ಸಿ ಮುಗಳಾಡ್ರಿ.
ಹ್ಞೂ ರೀ.
ಓಕೆ ರೀ. ಇದ ಫಸ್ಟ್ ನಾವು ಗೊಬ್ಬರ ಕುಡಕಿನ ಮೊದಲ ಹೆಂಗಿತ್ರಿ ಕಬ್ರಿ?
ಇದಕ್ಕೆ ಕೆಂಪಾಟ ಸಣ್ಣಂಗಿತ್ತು ರೀ.
ಕೆಂಪ ಸಣ್ಣಗೈತ್ರಿ, ಹಳದಿ ಹೊಡೆದಿತ್ತು, ಹಳದಿ ಹೊಡೆದಿತ್ರಿ ಇದು ಪೂರ್ತಿ ಕೆಂಪಂತ ಅಂತಾರಜ್ಜ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಆ ಹಳದಿ ಹೊಡೆದಿತ್ತು. ಮರಿ ಸಂಖ್ಯೆ ಹೆಂಗಿತ್ರಿ?
ಮರಿ ಬಡದ್ರಕಿಲ್ರಿ, ನಿಮ್ಮ ಗೊಬ್ಬರ ಹೋಗ್ಯಾನ ಮರಿ ಎದ್ದತ್ರಿ.
ಮರಿ ಹೊಡೆದಿರ್ಕಿಲ್ಲ, ಸಣ್ಣ ಹಿಡ್ದಿತ್ರಿ.
ಹ್ಞೂ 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 ಬಡ್ದತ್ರಿ.
ಈ ಗೊಬ್ಬರ ಹೋಗನ ಮರಿ ಹೊಡೆದೈತ್ರಿ. ಆ ಕಲರ್ ಹೆಂಗೈತ್ರಿ ಈಗ?
ಕಲರ್ ವಾನ ಐತ್ರಿ.
ವಾನ್ ಐತ್ರಿ. ಆಮೇಲೆ ಅದಕ್ಕ ಇದಕ್ಕ ಏನಾರ ಬೆಳವಣಿಗೆ ಒಳಗೆ ವ್ಯತ್ಯಾಸ ಆಗೈತಿಲ್ರಿ ಒಂದೇ ತಿಂಗಳದಾಗ?
ಒಂದು ತಿಂಗಳ ತೋರ್ಸೈತ್ರಿ, ಆಕಾರ ತೋರ್ಸೈತ್ರಿ.
ಹಾ ರೀ. ಈಗ ನೀವು ಹಿರಿಯರದಿರಿ, ನಿಮ್ಮ ಹೊಲ ಹೆಂಗ ಇತ್ತು ಮೊದಲು, ಹೆಂಗ್ ಬೆಳೆ ಇತ್ತು, ಇದು ವಾಪಸ್ ಮೇಲೆ ಹೆಂಗ್ ಬರ್ತದ ನಿಮಗ್ ಗೊತ್ತೈತ್ರಿ.
ಹ್ಞೂ
ನೀವು ನಾಲ್ಕು ಮಂದಿಗೆ ಇದು ವಿಡಿಯೋ ಹೋಗ್ತೈತ್ರಿ, ನಾಲ್ಕು ಮಂದಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಚಲೋ ಐತೆ ಅಂತ ಹೇಳಕ್ ಬಿಡ್ತೀರಿ, ಖರೆ ಹೇಳ್ರಿ, ಇದ್ದಿದ್ದು ಏನು ಎಕ್ಸ್ಟ್ರಾ ಹೇಳ್ಬೇಡ್ರಿ.
ಹ್ಞೂ.
ಚಲೋ ಐತೋ ಕೆಟ್ಟ ಐತೋ ಅಟ್ಟ ಹೇಳ್ರಿ.
ಗೊಬ್ಬರ ಚಲೋ ಐತೆ ಅಂತ ಹೇಳಿದ್ರಲ್ಲ, ಚಲೋ ಐತೆ ಅಂದ್ಬಳಕ ಚಲೋ ಐತೆ ಅಂತ ಹೇಳಿದ್ರೆ, ಮತ್ತು ಸುಮಾರು ಇತ್ತಂದ್ರೆ ಸುಮಾರು ಅಂತ ಹೇಳಿದ್ರಿ.
ಹಾ ಓಕೆ ರೀ.
ಹ್ಞೂ.
ಇವಾಗ ನೆಕ್ಸ್ಟ್ ನಾವು ಇವರಿಗೆ ಸ್ಪ್ರೇ ಸಜೆಷನ್ ಮಾಡ್ತೀವ್ರಿ, ಅವಾಗೂ ಕೂಡ ವಿಡಿಯೋ ಹಾಕ್ತೀವಿ. ಪೈಲ್ ಏನು ಮರಿ ಇದ್ರಿಕಿಲ್ಲ, ಪೂರ್ತಿ ಜೇಟ ಕಬ್ಬಿಂದು ಸಣ್ಣ ಇತ್ತು. ಈಗ ಹೆಂಗ್ ಬಂದೈತಿ ನೋಡ್ಕೊಂಡ್ ಬರೋಣ ಬರ್ರಿ. ಇಲ್ಲಿ ನೋಡ್ಬೋದ್ರಿ, ನಾವು ರೈತರಿಗೆ ಹೇಳಿದ್ವಿ, ನಾವ್ ನಾವ್ ರೈತರಿಗೆ ಹೇಳಿದ್ವಿ ಇದನ್ನ ಬಾಳ ಗ್ಯಾಪ್ ಐತಿ, ನೀವು ಗ್ಯಾಪ್ ತುಂಬ್ಕೋರಿ ಅಂತ ಹೇಳಿದ್ವಿ.
ಹೌದು.
ಆದ್ರೂ ಅವ್ರು ತುಂಬ್ಕೊಂಡಿಲ್ಲ, ಗೊಬ್ಬರ ಹೋಗದಾರ. ಮರಿ ನೋಡ್ಬೋದ್ರಿ ಯಾವ ರೀತಿ ಬಂದೈತಿ ಅಂತ ಹೇಳಿ. ಪ್ರತಿ ಗದಿಗೂ ಕೂಡ ಈ ರೀತಿ ಮರಿ ಅದಾರಿ. ಮಾಡ್ರಿ, ಈಗ ಮುಂದ್ ಬರ್ತಾರೆ ನೋಡ್ರಿ, ಈ ರೀತಿ ಪ್ರತಿ ಗದಿಗೂ ಕೂಡ ಅದಾರಿ. ಇಲ್ಲಿ ಕೂಡ ನೋಡ್ಬೋದ್ರಿ, ಈ ರೀತಿ ಗ್ಯಾಪ್ ತುಂಬ್ಕೊ ಅಂದಿದ್ವಿ, ಆದ್ರೂ ಕೂಡ ರೈತರು ಗ್ಯಾಪ್ ತುಂಬ್ಕೊಂಡಿಲ್ಲ. ಅದಕ್ಕಾಗಿ ನಮ್ದ ಒಂದೇ ಗುರಿ ಏನದ ಅಂತಂದ್ರ, ಕೆಮಿಕಲ್ಸ್ ಹಾಕಿ ಇವತ್ತ ಭೂಮಿಯನ್ನ ನಾವು ಫಲವತ್ತತೆಯನ್ನ ಹಾಳು ಮಾಡಕತ್ತೀವಿ. ಒಂದ್ ಇಪ್ಪತ್ ಪರ್ಸೆಂಟೇಜ್ ಕೆಮಿಕಲ್ಸ್ ಮಾಡಿ ಎಂಬತ್ ಪರ್ಸೆಂಟೇಜ್ ಆರ್ಗ್ಯಾನಿಕ್ ಮಾಡಿ ಇಳುವರಿ ಕೂಡ ಜಾಸ್ತಿ ತೆಗಿನು, ಭೂಮಿ ಕೂಡ ಫಲವತ್ತತೆಯಾಗಿ ಇಟ್ಕೊಳ್ಳೋಣ ಅನ್ನುವಂಥದ್ದು ಒಂದೇ ನಮ್ದು ಗುರಿ ಅದ.
ಇದೇ ಇರ್ತೈತೆ ಅದು. ಇದೇ ಎರಡು ತಿಂಗಳು ಗೊಬ್ಬರ.
ಅದಕ್ಕಾಗಿ ಸ್ಕ್ರೀನ್ ಮ್ಯಾಗ ನಿಮ್ಗೆ ರೈತರ ನಂಬರ್ ಕೂಡ ಬರ್ತದ. ಹೆಂಗ್ ಐತಿ ರಿಸಲ್ಟ್ ಅಂತೇಳಿ ನೀವು ರೈತರನ್ನು ಕೂಡ ಕೇಳ್ಬೋದು. ಅದೇ ರೀತಿ ನಾವೇನ್ ತಂದು ನಿಮ್ಮ ಮನಿತನ ಸೇಲ್ ಮಾಡಂಗಿಲ್ಲ, ನಮ್ದೊಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪ್ನಿ ಅಲ್ಲ. ನಿಮ್ಮ ನಿಮ್ಮ ಫರ್ಟಿಲೈಸರ್ದಾಗ ನಿಮ್ಮ ನಿಮ್ಮ ಊರಲ್ಲಿ ಫರ್ಟಿಲೈಸರ್ದಾಗ ಗೊಬ್ಬರ ಸಿಗ್ತದ. ಯಾವ ರೀತಿ ಯೂಸ್ ಮಾಡಬೇಕು ಅಂತ ಓನ್ಲಿ ಇನ್ಫಾರ್ಮೇಶನ್ಗೋಸ್ಕರ ನಮಗೆ ಕಾಲ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.